ಜೀವನದಲ್ಲಿ ಒಂದು ಸಲವಾದರೂ ಸೋಲು, ಜೀವನದಲ್ಲಿ ಒಂದು ಸಲವಾದರೂ ಮೋಸ ಹೋಗು, ಆಗ ಬದುಕು ಹೇಗೆ ಜೀವಿಸಬೇಕೆಂದು ಹೇಳಿಕೊಡುತ್ತದೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ವಿಡಿಯೋನ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಅಥವಾ ಹೊಸಬ್ರು ಏನಾದರೂ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯೂಶ್ವಲಾಗಿ ಮಾರ್ನಿಂಗ್ ಟೈಮ್ ತಿಂಡಿ ಮಾಡಬೇಕಾದ್ರೆ ವೀಡಿಯೋ ಮಾಡೋದಿಲ್ಲ ನಾನು, ಯಾಕಂದರೆ ವೀಡಿಯೋ ಮಾಡ್ಕೊಂಡು ತಿಂಡಿ ಮಾಡೋದು ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಆಯುಷ್ಗೂ ಸ್ಕೂಲ್ಗೆ ಲೇಟ್ ಆಗುತ್ತೆ, ಹಾಗೆ ನನಗೂ ಕೂಡ ಆಫೀಸ್ಗೆ ಲೇಟ್ ಆಗುತ್ತೆ ಅಂತೇಳಿ. ಬಟ್ ಇವತ್ತು ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು, ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ. ಆದ್ದರಿಂದ ಎಲ್ಲನೂ ಕೂಡ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋನ ಮಾಡ್ತಾಯಿದ್ದೀನಿ. ದೋಸೆಗೆ ಫಸ್ಟೇ ಚಟ್ನಿನ ಮಾಡ್ಕೊಬಿಟ್ಟೆ ನಾನು, ಅದಾದಮೇಲೆ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ನೆನಪತ್ತು, ಹಾಗಾಗಿ ಈಗ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸೈಡು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ಒಂದು ಸೈಡು ದೋಸೆಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ಟೈಮು ಎಷ್ಟೇ ಬೇಗ ಬೇಗ ಕೆಲಸ ಮಾಡಿದ್ರು ಅಷ್ಟೇ ಟೈಮೇ ಸಾಕಾಗೋದಿಲ್ಲ. ಇನ್ನು ಸ್ವಲ್ಪ ಟೈಮ್ ಇದ್ದರೆ ಇನ್ನೊಂದು ಏನಾದರೂ ಕೆಲಸ ಮಾಡ್ಬೋದಲ್ಲ ಅಂತ ಅನಿಸ್ತಾ ಇರುತ್ತೆ. ಅದರಲ್ಲೂ ನಂಗೆ ಸಂಜೆ ಬರೋದು ಏಯ್ಟ್ ಓ ಕ್ಲಾಕ್ ಆಗುತ್ತಲ್ಲ, ಹಾಗಾಗಿ ನನಗೆ ಸಂಜೆ ಹೊತ್ತು ಏನೂ ಕೆಲಸ ಮಾಡೋದಕ್ಕಾಗೋದಿಲ್ಲ. ಸಂಜೆ ಟೈಮ್ ಇದ್ದರೂ ಅಷ್ಟೇ ಬೆಳಗ್ಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಮನೇಲಿ ಎಲ್ಲ ಕೆಲಸ ಮುಗಿಸಿ ಹೋದರೆ ಮನ್ಸಿಗೊಂಥರ ಸಮಾಧಾನ ಇರುತ್ತೆ. ಇಲ್ಲಾಂದರೆ ಆಫೀಸ್ಗೆ ಹೋದ್ರೂ ಒಂಥರ ಸಮಾಧಾನನೇ ಇರೋದಿಲ್ಲ, ಕೆಲಸ ಮುಗಿಸ್ಲಿಲ್ವಲ್ಲ ಅಂತ ಅದೇ ಮೈಂಡಲ್ಲಿರುತ್ತೆ. ಇದ್ರ ಜೊತೆಗೀಗ ಡೈಲಿ ವೀಡಿಯೋನ ಪೋಸ್ಟ್ ಮಾಡ್ತಾ ಇರೋದ್ರಿಂದ ದಿನ ಸಂಜೆ ಎಡಿಟಿಂಗು ಅಥವಾ ವಾಯ್ಸ್ ಓವರ್ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಯಾಕಂದರೆ ಲಾಸ್ಟ್ ಫೋರ್ ಇಯರ್ಸಲ್ಲಿ ನಾನು ರೆಗ್ಯುಲರಾಗಿ ವೀಡಿಯೋನ ಪೋಸ್ಟ್ ಮಾಡ್ದೇ ತುಂಬ ಪ್ರಾಬ್ಲಮ್ ಮಾಡ್ಕೊಂಡಿದ್ದೀನಿ. ಈ ಸಲ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಟೈಮ್ ಇಲ್ಲ ಅಂದ್ರೂ ಕೂಡ ಆದಷ್ಟು ಟೈಮ್ ಮಾಡಿಕೊಂಡು ರೆಗ್ಯುಲರಾಗಿ ಡೈಲಿ ವೀಡಿಯೋನ ಪೋಸ್ಟ್ ಮಾಡಬೇಕು ಅಂದ್ಕೊಂಡು ಪೋಸ್ಟ್ ಮಾಡ್ತಾಯಿದ್ದೀನಿ. ಆಯುಷ್ಗೆ ಈ ಥರ ಮಸಾಲೆ ದೋಸೆ, ಮಸಾಲೆ ಅಕ್ಕಿ ರೊಟ್ಟಿ ಅಥವಾ ಇಡ್ಲಿ ಈ ಥರ ಅಂದರೆ ಅವ್ನಿಗೆ ತುಂಬ ಇಷ್ಟ. ಬಿಸಿ ಬಿಸಿಯಾಗಿ ಮಾಡ್ತಾಯಿದ್ರೆ ನಿಧಾನ ಕೂತ್ಕೊಂಡು ತಿನ್ನಬೇಕು ಅಂತ ಇಷ್ಟ ಅವನಿಗೆ. ಬಟ್ ಬೆಳಗ್ಗೆ ಟೈಮ್ ಅಂತೂ ನಿಧಾನ ಕೂತ್ಕೊಂಡು ತಿನ್ನೋಷ್ಟು ಟೈಮೇ ಇರೋದಿಲ್ಲ. ಎಷ್ಟೊಂದು ಸಲ ತಿಂತ ತಿಂತ ಆಟೋನೇ ಬಂದ್ಬಿಡು ಆಟೋನೇ ಬಂದ್ಬಿಡುತ್ತೆ. ಅದಕ್ಕೆ ನಾವು ರೆಡಿ ಆಗೋಷ್ಟರಲ್ಲಿ ನಾನು ಆದಷ್ಟು ಬೇಗ ಬೇಗ ಅವನಿಗೆ ತಿನ್ನಿಸ್ಬಿಡ್ತೀನಿ. ಡೈಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ವೀಡಿಯೋ ಮಾಡ್ಕೋಬೇಕು ಅಂತೇಳಿ ಅಂದ್ಕೊಳ್ತೀನಿ, ಬಟ್ ಟೈಮೇ ಸಾಕಾಗೋದಿಲ್ಲ. ಮುಂಚೆ ಎಲ್ಲ ನನ್ನ ಚಾನಲಲ್ಲಿ ತುಂಬ ಕುಕ್ಕಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ನೆಕ್ಸ್ಟ್ ವೀಕಿಂದ ಸಂಡೇ ಟೈಮು ಒಂದು ಎರಡು ಮೂರು ಕುಕ್ಕಿಂಗ್ ವೀಡಿಯೋಸ್ನ ಮಾಡಿಕೊಂಡು ವ್ಲಾಗಲ್ಲಿ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತೇಳಿ.
ಇವತ್ತು ಸ್ವಲ್ಪ ಗ್ರಾಸರಿ ಬಾಕ್ಸ್ಗಳು ಹಾಗೆ ಫ್ರಿಜ್ಜು ಎರಡನ್ನೂ ಕೂಡ ಕ್ಲೀನ್ ಮಾಡೋಣ ಅಂದ್ಕೊಂಡು ಫಸ್ಟು ತಿಂಡಿ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಗ್ರಾಸರಿ ಬಾಕ್ಸಲ್ಲಿರುವಂಥ ಗ್ರಾಸರಿ ಎಲ್ಲನೂ ಕೂಡ ನ್ಯೂಸ್ ಪೇಪರ್ ಮೇಲೆ ಈ ಥರ ಸಪ್ರೇಟಾಗಿ ತೆಗೆದಿಟ್ಕೊಬಿಡ್ತೀನಿ. ನೆಕ್ಸ್ಟು ಗ್ರಾಸರಿ ಬಾಕ್ಸ್ಗಳು ಹಾಗೆ ಫ್ರಿಜ್ ಟ್ರೇ ಎರಡನ್ನೂ ಕೂಡ ನೀಟಾಗಿ ವಾಶ್ ಮಾಡಿಕೊಂಡು ಟೆರೆಸ್ ಮೇಲೆ ಹಾಕೊಬಿಡ್ತೀನಿ. ನೀರೆಲ್ಲನೂ ಕೂಡ ಕಂಪ್ಲೀಟಾಗಿ ಡ್ರೈ ಆಗಿರುತ್ತೆ. ಹಾಗಾಗಿ ಫಸ್ಟು ಎಲ್ಲನೂ ತೊಳೆದು ವಾಶ್ ಮಾಡ್ಕೊಬಿಟ್ರೆ ಅಷ್ಟರಲ್ಲಿ ಫ್ರಿಜ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೋದು ಅಂತೇಳಿ ಫಸ್ಟ್ ಎಲ್ಲನೂ ಕೂಡ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಫ್ರಿಜ್ ಕ್ಲೀನ್ ಮಾಡೋದಕ್ಕೆ ನಾನು ಸ್ವಲ್ಪ ವಿಮ್ ಲಿಕ್ವಿಡು ಮತ್ತು ವಿನಿಗರು ಎರಡನ್ನೂ ಕೂಡ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಬಿಡ್ತೀನಿ. ಫ್ರಿಜ್ನ ನಾನು ಆಗಾಗ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ, ಹಾಗಾಗಿ ಯಾವುದೇ ರೀತಿ ಕಲೆಗಳಿಲ್ಲ. ಇನ್ನು ಫ್ರಿಜ್ ಏನಾದರೂ ತುಂಬ ಕಲೆ ಆಗಿಬಿಟ್ಟಿದ್ರೆ ಯೂಸ್ ಮಾಡದೇ ಇರೋಂಥ ಒಂದು ಟೂತ್ ಬ್ರಷ್ ಇಟ್ಕೊಂಡು ಎಲ್ಲ ಕಾರ್ನರಲ್ಲೂ ನೀಟಾಗಿ ಬ್ರಷ್ ಮಾಡಿದ್ರೆ ಆ ಕಲೆ ಎಲ್ಲನೂ ಕೂಡ ಹೋಗುತ್ತೆ. ಹಾಗೆ ಡೋರಲ್ಲಿ ರಬ್ಬರ್ ಕೊಟ್ಟಿರ್ತಾರಲ್ಲ, ಆ ರಬ್ಬರ್ ಮಧ್ಯದಲ್ಲೂ ಕೆಲವು ಟೈಮ್ ತುಂಬಾ ಕರೆ ಆಗಿರುತ್ತೆ ಅಥವಾ ಗಲೀಜಾಗಿರುತ್ತೆ. ಆಗ ಒಂದು ಟೂತ್ ಬ್ರಷ್ಗೆ ಒಂದು ಸಾಫ್ಟಾಗಿರುವಂಥ ಕಾಟನ್ ಬಟ್ಟೆನ ಸುತ್ತಿ ಅದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಡೋರ್ ಹತ್ರ ಸುತ್ತ ಇರುತ್ತಲ್ಲ, ಆ ರಬ್ಬರ್ ಬ್ಯಾಂಡ್ ಮಧ್ಯೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದರೆ ಅದರಲ್ಲಿ ಯಾವುದೇ ರೀತಿ ಕಲೆ ಇರೋದಿಲ್ಲ. ಜೊತೆಗೆ ಫ್ರಿಜ್ಜು ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಕೂಡ ಬರೋದಿಲ್ಲ. ನಿಮಗೇನಾದರೂ ಫ್ರಿಜ್ ಆರ್ಗನೈಸ್ ವೀಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಇವತ್ತು ನಾನು ಡೀಟೇಲಾಗಿ ವೀಡಿಯೋನ ಮಾಡ್ಕೊಳ್ಳೋದಕ್ಕಾಗಿಲ್ಲ. ನೆಕ್ಸ್ಟ್ ಟೈಮು ಫ್ರಿಜ್ ಕ್ಲೀನ್ ಮಾಡಬೇಕಾದ್ರೆ ನೀಟಾಗಿ ವೀಡಿಯೋನ ಮಾಡಿಕೊಂಡು ಫ್ರಿಜ್ ಆರ್ಗನೈಸ್ ಸಪ್ರೇಟ್ ವೀಡಿಯೋನ ಮಾಡಿ ನಾನು ಅದನ್ನು ಪೋಸ್ಟ್ ಮಾಡ್ತೀನಿ. ಇನ್ನು ಈ ಗ್ರಾಸರಿ ಬಾಕ್ಸ್ ಎಲ್ಲ ನಾನು ಮೀಶೋದಲ್ಲಿ ತೊಗೊಂಡಿದ್ದು, ತೊಗೊಂಡು ಆಲ್ರೆಡಿ ತುಂಬ ದಿನ ಆಗಿದೆ, ಹಾಗಾಗಿ ಅದ್ರ ಲಿಂಕ್ ಇಲ್ಲ. ಒಂದ್ಸರಿ ಚೆಕ್ ಮಾಡ್ತೀನಿ, ಅದ್ರ ಲಿಂಕ್ ಏನಾದರೂ ಸಿಕ್ಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಾನು ಇದ್ರ ಲಿಂಕ್ನ ನಾನು ಹಾಕಿರ್ತೀನಿ, ನೀವು ತೊಗೊಳ್ಬೋದು. ಮತ್ತು ಈವ್ನಿಂಗ್ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಫೀಸಿಂದ ಬರಬೇಕಾದ್ರೆ ಸ್ವಲ್ಪ ಗ್ರಾಸರಿ ಎಲ್ಲ ತೊಗೊಂಡು ಬಂದೆ. ಹೇಗೂ ಬಾಕ್ಸ್ ಎಲ್ಲನೂ ಕೂಡ ವಾಶ್ ಮಾಡಿ ಇಟ್ಟಿದ್ನಲ್ಲ, ಗ್ರಾಸರಿ ಎಲ್ಲನೂ ಕೂಡ ಹಾಕ್ಬಿಟ್ರೆ ಆ ಕೆಲಸನೂ ಮುಗಿಯುತ್ತಲ್ಲ, ಹಾಗಾಗಿ ಗ್ರಾಸರಿ ಎಲ್ಲನೂ ಕೂಡ ತೊಗೊಂಡು ಬಂದೆ. ಯಾವಾಗಲೂ ಗ್ರಾಸರಿ ಎಲ್ಲ ತರಬೇಕಾದ್ರೆ ನಾನು ಆಯುಷ್ ಒಟ್ಟಿಗೆ ಹೋಗ್ತಾಯಿದ್ದಿದ್ದು. ಇವಾಗ ಅವನಿಗೂ ಎಕ್ಸಾಮ್ ನಡೀತಾ ಇದೆಯಲ್ಲ, ಹಾಗಾಗಿ ಮತ್ತು ಅವ್ನಿಗೆ ಮತ್ತೆ ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ನಾನೇ ಬರ್ಬೇಕಾದ್ರೆ ತೊಗೊಂಡು ಬಂದೆ. ಲೀಸ್ಟ್ ಎಲ್ಲ ಕೊಟ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಸಿದ್ರೆ ಐಟಮ್ ಎಲ್ಲ ತಂದು ಮನೆಗೆ ಕೊಡ್ತಾರೆ. ಸೆಕೆಂಡ್ ಫ್ಲೋರ್ ಆಗಿರೋದ್ರಿಂದ ಅಕ್ಕಿ ಎಲ್ಲ ತೊಗೊಂಡು ಬರೋದಕ್ಕಾಗೋದಿಲ್ಲ, ಹಾಗಾಗಿ ಲೀಸ್ಟ್ ಕೊಟ್ಟು ಐಟಮ್ ಎಲ್ಲ ಪ್ಯಾಕ್ ಮಾಡಿಸಿ ಬಂದುಬಿಡ್ತೀನಿ. ಕಾಳುಗಳೆಲ್ಲನೂ ಕೂಡ ಕ್ಲೀನಾಗೇ ಇರುತ್ತೆ, ಆದರೂ ಕೂಡ ಬಾಕ್ಸ್ಗೆಲ್ಲ ಹಾಕಬೇಕಾದ್ರೆ ಒಂದ್ಸಲ ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಬಿಡ್ತೀನಿ. ಇನ್ನು ಗ್ರಾಸರಿ ಬಾಕ್ಸ್ ಎಲ್ಲ ಶೆಲ್ಫ್ ಮೇಲೆ ಜೋಡಿಸ್ಬೇಕಾದ್ರೆ ನ್ಯೂಸ್ ಪೇಪರ್ನ ಇಟ್ಬಿಟ್ಟು ಜೋಡಿಸ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಕ್ಲೀನ್ ಮಾಡಬೇಕಾದ್ರೆ ನ್ಯೂಸ್ ಪೇಪರೆಲ್ಲ ತೆಗೆದ್ಬಿಟ್ಟು ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಶೆಲ್ಫ್ ಎಲ್ಲ ತುಂಬಾ ಗಲೀಜಾಗಿರುತ್ತೆ. ಇಲ್ಲಿಗೆ ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿರ್ತೀನಿ. ಇದೇ ಥರ Kitchen tips ಏನಾದರೂ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. Thank you so much.